ಇಸ್ರೇಲ್ನಲ್ಲಿ ಸಿಲುಕಿದ ಕರ್ನಾಟಕ ಮೂಲದ 19 ಜನ. Iran Israel ಯುದ್ಧ ಹಿನ್ನೆಲೆ ಕನ್ನಡಿಗರು ಅಲ್ಲಿ ಸಿಕ್ಕಾಕೊಂಡಿದ್ದಾರೆ. ಇವರೆಲ್ಲರೂ ಅಧ್ಯಯನಕ್ಕಾಗಿ ಇಸ್ರೇಲ್ಗೆ ಹೋಗಿರುವವರು 19 ಮಂದಿಯ ನಿಯೋಗ. ಬಿಪಾಕ್ ಸಂಸ್ಥೆಯ ಮೂಲಕವಾಗಿ ಅಧ್ಯಯನಕ್ಕಾಗಿ ತೆರಳಿರ್ತಾರೆ. ಕಾಂಗ್ರೆಸ್ ಹಾಗೆ ಬಿಜೆಪಿ, ಜೆಡಿಎಸ್ ಸದಸ್ಯರಿರುವಂತಹ ನಿಯೋಗ ಇದು. ಯುದ್ಧ ಹಿನ್ನೆಲೆ ಕರ್ನಾಟಕಕ್ಕೆ ವಾಪಸ್ ಆಗೋದಕ್ಕೆ ಆಗಿಲ್ಲ. ನಿನ್ನೆನೆ ಕರ್ನಾಟಕಕ್ಕೆ ವಾಪಸ್ ಆಗ್ಬೇಕಿತ್ತು, ಆದ್ರೆ ಸಾಧ್ಯವಾಗಿಲ್ಲ. ವಿಮಾನ ಹಾರಾಟ ರದ್ದಾಗಿರುವಂತಹ ಹಿನ್ನೆಲೆ ಇಸ್ರೇಲ್ನಲ್ಲೇ ಉಳಿದುಕೊಂಡಿದ್ದಾರೆ. ನಿಯೋಗದ ಸದಸ್ಯರೊಂದಿಗೆ ಪರಮೇಶ್ವರ್ ಮಾತುಕತೆಯನ್ನು ನಡೆಸಿದ್ದಾರೆ. ಹಾಗೆ ನಿಯೋಗದ ಬಗ್ಗೆ ಸಿಎಂ, ಡಿಸಿಎಂಗೆ ಗೃಹ ಸಚಿವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಒಟ್ಟು ಕರ್ನಾಟಕದ 19 ಜನ ಇದ್ದಾರೆ. ಅರಬ್ ಎಮಿರೇಟ್ಸ್ ಫ್ಲೈಟ್ಸ್ಗಳು ಯಾವುದು ಕೂಡ ಹಾರಾಟ ಇಲ್ಲ. ಅದನ್ನ ಹೊರತುಪಡಿಸಿ ಬೇರೆ ವಿಮಾನಗಳ ಹಾರಾಟ ಕೂಡ ರದ್ದಾಗಿದೆ. ಈ ಹಿನ್ನೆಲೆಯಲ್ಲಿ 19 ಜನ ಕರ್ನಾಟಕ ಮೂಲದವರು ಇಸ್ರೇಲ್ನಲ್ಲೇ ಉಳಿದುಕೊಂಡಿದ್ದಾರೆ. ಸೊ ಅವ್ರು ಹೇಗಿದ್ದಾರೆ ಏನು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಇದಾಗಲೇ ಕಲೆ ಹಾಕಲಾಗಿದೆ. ಗೃಹ ಸಚಿವರು ಅವರೊಂದಿಗೆ ಮಾತನಾಡಿದ್ದಾರೆ. ನಿಯೋಗದ ಬಗ್ಗೆ ಸಿಎಂ ಹಾಗೆ ಡಿಸಿಎಂಗೆ ಗೃಹ ಸಚಿವರು ಮಾಹಿತಿಯನ್ನ ರವಾನಿಸಿದ್ದಾರೆ. ಯುದ್ಧ ಸ್ಥಿತಿ ಇರೋದ್ರಿಂದ ಬರೋದಕ್ಕಾಗಿಲ್ಲ, ನಿನ್ನೆ ದಿನ ವಾಪಸ್ ಆಗ್ಬೇಕಿತ್ತು. ಆದ್ರೆ ವಿಮಾನ ಹಾರಾಟ ಇಲ್ಲದೆ ಇರೋದ್ರಿಂದ, ವಿಮಾನ ವ್ಯವಸ್ಥೆಗಳಿಲ್ಲದೆ ಇರೋದ್ರಿಂದ ಅವರುಗಳು ಅಲ್ಲಿಯೇ ಉಳ್ಕೊಳ್ಬೇಕಾಗಿದೆ. Iran ಹಾಗೆ Israel ಯುದ್ಧದ ಹಿನ್ನೆಲೆ ಇದೀಗ ಕನ್ನಡಿಗರು ಅಲ್ಲೇ ಸಿಕ್ಕಾಕೊಂಡಿದ್ದಾರೆ. ಅಧ್ಯಯನಕ್ಕಾಗಿ ಇಸ್ರೇಲ್ಗೆ ತೆರಳಿದ್ದಂತ ಈ 19 ಮಂದಿ ಅಲ್ಲೇ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಬಟ್ ಸೇಫ್ ಆಗಿದ್ದಾರೆ, ಯಾಕಂತ ಹೇಳಿದ್ರೆ ಹೋಮ್ ಮಿನಿಸ್ಟರ್ ಜೊತೆಗೆ ಮಾತನಾಡಿದ್ದಾರೆ, ಮಾಹಿತಿಯನ್ನ ಹಂಚ್ಕೊಂಡಿದ್ದಾರೆ. ಕಂಪ್ಲೀಟ್ ಯಾರ್ಯಾರು ಹೋಗಿದ್ದಾರೆ ಆ ನಿಯೋಗದ ಫೋಟೋವನ್ನ ನೀವು ಗಮನಿಸಬಹುದು. ನಿನ್ನೆ ದಿನ ವಾಪಸ್ ಆಗ್ಬೇಕಿದ್ದಂತ ನಿಯೋಗ, ಬಟ್ ಸಾಧ್ಯವಾಗ್ಲಿಲ್ಲ, ಅಲ್ಲೇ ಸಿಲುಕಿದ್ದಾರೆ. ಒಟ್ಟು 19 ಜನ ಇದ್ದಾರೆ. ಅಧ್ಯಯನಕ್ಕಾಗಿ ಇಸ್ರೇಲ್ಗೆ ತೆರಳಿರುವಂತ ನಿಯೋಗ ಇದು. ಬಿಪಾಕ್ ಸಂಸ್ಥೆ ಮೂಲಕವಾಗಿ ಅಧ್ಯಯನಕ್ಕೆ ತೆರಳಿರುವವರು ಕಾಂಗ್ರೆಸ್, ಬಿಜೆಪಿ ಹಾಗೆ ಜೆಡಿಎಸ್ ಸದಸ್ಯರ ನಿಯೋಗ.